Welcome to G7 friends. ನನಗೆ ಇವತ್ತೊಂದು ಲಾಂಗ್ ಹಾರ ಆರ್ಡರ್ ಬಂದಿದೆ, ಮತ್ತೆ ಎರಡು ಉಂಗುರ ಆರ್ಡರ್ ಬಂದಿದೆ. ಇನ್ನ ಎರಡು ಲಾಂಗ್ ಹಾರ ರೆಡಿ ಆಗ್ಬೇಕಾಗಿದೆ, ಮತ್ತೆ ಒಂದು ಮಾಂಗಲ್ಯ ಚೈನ್ ರೆಡಿ ಆಗ್ಬೇಕಾಗಿದೆ. ಇವೆಲ್ಲ ಆರ್ಡರ್ ಇದಾವೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ, ಯಾಕಂದ್ರೆ ಒಂದು 15 ದಿನವರೆಗೂ, ನನ್ನ ಪ್ರಕಾರ ಒಂದು 10 ದಿನವರೆಗೂ ನೆಕ್ಸ್ಟ್ ವಿಡಿಯೋ ಇರಲ್ಲ ಅನ್ಸುತ್ತೆ. ಯಾಕಂದ್ರೆ ಕೆಲಸಗಾರರು ಆಯುಧ ಪೂಜೆ, ನಾವು ದಸರಾಗ ಆಯುಧ ಪೂಜೆ ಮಾಡ್ತೀವಿ. ಈ ತರ ಬೆಂಗಾಲಿ ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಇವಾಗ ಆಯುಧ ಪೂಜೆ ಮಾಡ್ತಾರೆ ಅವರು. ಒಂದು ವಾರವರೆಗೂ ಆರ್ಡರ್ ಏನು ತಗೊಳಲ್ಲ, ಮತ್ತೆ ಕೆಲಸ ಏನು ಮಾಡಲ್ಲ ಅವರು. ಎಲ್ಲ ಟೂಲ್ಸ್ ಎಲ್ಲ ಪೂಜೆಗೆ ಇಟ್ಬಿಟ್ಟಿರ್ತಾರೆ. ಹಾಗಾಗಿ ಒಂದು ವಾರ 10 ದಿನವರೆಗೂ ವಿಡಿಯೋ ಏನು ಇರಲ್ಲ. ಬಂದ್ರೆ ಏನಾದ್ರು ಮಂಗಲ ಚೈನ್ ಬಂದ್ರೆ ಮಾಡ್ಬೋದು. ಮತ್ತೆ ಈಗ ನೋಡ್ತಿದ್ದೀರಲ್ಲ, ಈ ಹಾರ ಬಂದು ನಮ್ಮೂರವರೇ ಚಿಂತಾಮಣಿಯವರು ಆರ್ಡರ್ ಮಾಡಿರೋದು. ಇದು ಬಂದು ಕಸ್ಟಮರ್ ಬಂದು ಪಿಂಟ್ರೆಸ್ಟ್ ಆ್ಯಪ್ ಅಲ್ಲಿ ಕೆಲವು ಡಿಸೈನ್ ಸರ್ಚ್ ಮಾಡಿದ್ರು. ಇದು ಲಾಸ್ಟ್ ಟೈಮ್ ಇದರಲ್ಲಿ ಪರ್ಲ್ ಇತ್ತು ಅವರು ಸೆಲೆಕ್ಟ್ ಮಾಡಿದ್ರಲ್ಲಿ. ಪರ್ಲ್ ಹಾಕೊಂಡು ಅನ್ಕೊಂಡು ಸ್ವಲ್ಪ ತೂಕ ಕಡಿಮೆ ಆಗುತ್ತೇನೋ ಅಂತ. ಮತ್ತೆ ಕಸ್ಟಮರ್ ಏನು ಯೋಚನೆ ಮಾಡಿದ್ರೆ, ಬೇಡ ಸರ್ ಪರ್ಲ್ ಏನು ಬೇಡ ಬಿಡಿ, ಎಲ್ಲ ಗೋಲ್ಡೇ ಇದ್ಬಿಡ್ಲಿ ಅಂತ ಹೇಳ್ಬಿಟ್ಟು ಆ ಉದ್ದೇಶದಿಂದ ಎಲ್ಲ ಗೋಲ್ಡೇ ಇರೋ ಥರ ಮಾಡಿದ್ದೀವಿ. ತೂಕ ಬಂದು 35 ಗ್ರಾಮ್ ಅನ್ಕೊಂಡಿದ್ವಿ, 35 ಗ್ರಾಮ್ ಆಗಿದೆ, ಜಾಸ್ತಿ ಆಗಿಲ್ಲ. ನೋಡ್ಬೋದು, ತುಂಬ ಚೆನ್ನಾಗಿದೆ. ತುಂಬ ನಾನು ಎಲ್ಲಾನು ಚೆನ್ನಾಗಿದೆ ಅಂತಾನೆ ಹೇಳ್ತೀನಿ, ಮಾಡಿಸ್ಕೋಬೇಕಷ್ಟೇ, ಚೆನ್ನಾಗಿರುತ್ತೆ. ನೀವು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಚೆನ್ನಾಗಿರಲ್ಲ? ಎಲ್ಲ 3.5 ಲಕ್ಷ ಮೇಲೆ ಆಗ್ತದೆ ಇದು. ಯಾಕೆ ಚೆನ್ನಾಗಿರಲ್ಲ ಹೇಳಿ? ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆ ಹ್ಯಾಂಗಿಂಗ್ಸ್ ಕೂಡ ಮಾಡಿಸ್ಬೇಕು ಅಂತ ಅನ್ಕೊಂಡ್ರು. ಏನಂದ್ರೆ ಹ್ಯಾಂಗಿಂಗ್ಸ್ ಮಾಡಿಸೋಕೆ ಇವಾಗ ಸದ್ಯಕ್ಕೆ ಬಜೆಟ್ ಇಲ್ಲ ಸರ್, ಸದ್ಯಕ್ಕೆ ಇದು ಮಾಡ್ಬಿಡಿ, ಮತ್ತೆ ನೋಡೋಣ ಒಂದ್ 2-3 ತಿಂಗಳಾದ್ಮೇಲೆ ಮತ್ತೆ ಅಮೌಂಟ್ ಬಂದ್ರೆ ಅದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರು ಹೇಳಿದ್ದಾರೆ. ತುಂಬಾ ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ ಡಿಸೈನ್. ಇದು ಕೊನೆಯಲ್ಲಿ ತೋರಿಸ್ತೀನಿ ಫೋಟೋ ಸಮೇತ, ಮತ್ತೆ ವಿಡಿಯೋ ಕೂಡ ಸ್ವಲ್ಪ ತೋರಿಸ್ತೀನಿ. ಏನಂದ್ರೆ ಜಾಸ್ತಿ ಯೋಚನೆ ಮಾಡಲ್ಲ ಅವರು. ತುಂಬಾ ಬುದ್ಧಿವಂತಿಕೆಯಿಂದ ಏನೇನೋ ಕ್ವಶನ್ಗಳು ಕೇಳೋದು ಅಂತೆ, ರೇಟ್ಗಳು ಕೇಳೋದಂತೆ, ಆ ಥರ ಏನು ಕೇಳಲ್ಲ ಇವರು. ಒಳ್ಳೆ ಕಸ್ಟಮರು, ಒಂದ್ ಲೆಕ್ಕದಲ್ಲಿ ಅಮಾಯಕರು ಅಂತಾನೆ ಹೇಳ್ಬೇಕು. ಯಾಕಂದ್ರೆ ನಾನು ಏನ್ ಹೇಳಿದ್ದೀನಿ ಅದಕ್ಕೆ ಸರಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬಾ ಮುದ್ದುವಾಗಿ ಇರುತ್ತೆ ಅವರು ಮಾತುಗಳು, ಆ ಥರ ಇರುತ್ತೆ. ಯಾವುದು ಕೂಡ ಮತ್ತೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಇವಾಗ ನಾನು ಹೇಳ್ದೆ ಇದು 30 ಗ್ರಾಮಲ್ಲಿ ಮಾಡಿ ಸರ್ ಅಂತ ಹೇಳಿದ್ರು. ಇಲ್ಲ ಮೇಡಮ್ 30ಗಲ್ಲ 35 ಆಗುತ್ತೆ ಅಂತ ಹೇಳ್ದೆ. ಮತ್ತೆ ಪರ್ಲ್ ಹಾಕೋಣ ಸರಿ ಪರ್ಲ್ ಹಾಕೋಣ ಅಂದ್ಕೊಳ್ತಾರೆ. ಮತ್ತೆ ಬೇಡ ಸರ್ ಪರ್ಲ್ ಬೇಡ, ಚಿನ್ನನೇ ಆಗ್ಬಿಡಿ ಅಂದ್ರು. ಸ್ವಲ್ಪ ತೂಕ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಸರಿ ಅಂತ ಹೇಳ್ಬಿಟ್ಟು ಮೇಡಮ್ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಷ್ಟ ಬಂದಿರೋದನ್ನ ನಾನು ಮಾಡಿಸ್ಕೊಡ್ತಿದ್ದೀನಿ. ತುಂಬ ಚೆನ್ನಾಗೇ ಬಂದಿದೆ, ಚೆನ್ನಾಗಿಲ್ಲದೆ ಏನೂ ಇಲ್ಲ. ಯಾವಾಗಲೂ ಚೆನ್ನಾಗೇ ಇರುತ್ತೆ, ಚೆನ್ನಾಗಿರೋ ಥರನೇ ಟ್ರೈ ಮಾಡ್ತೀವಿ. ಡಿಸೈನ್ ನಾನು ಪಿಕಾಕ್ ಬಂದಿದೆ, ಲಕ್ಷ್ಮಿ ಬಂದಿದೆ, ಇವೆಲ್ಲ ನಾನು ಹೇಳಲ್ಲ, ಯಾಕಂದ್ರೆ ಹೇಳಿ ಹೇಳಿ ಬೋರ್ ಆಗಿಬಿಟ್ಟಿದೆ. ಕೇಳಿ ಕೇಳಿ ನಿಮಗೂ ಬೋರ್ ಆಗಿರುತ್ತೆ. ಎಲ್ಲನೂ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲದೆ ಏನಿರಲ್ಲ, ಆಯಿತಾ? ಜ್ಯುವೆಲ್ರಿ ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ಉದ್ದ ಬಂದು 19 ಇಂಚು ಉದ್ದ ಇದೆ.
ನಿಮಗೆ ರೆಡಿಮೇಡಲ್ಲಿ ಏನಾಗುತ್ತೆ ಅಂದ್ರೆ 18 ಇಂಚಿಗಿಂತ ಜಾಸ್ತಿ ಮಾಡಲ್ಲ. ಯಾಕಂದ್ರೆ ಅವ್ರು ತೂಕ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೋಡ್ತಾರೆ. ಇವಾಗ ನಾನು 35 ಗ್ರಾಮ್ ಮಾಡಿದ್ದೀನಲ್ಲ, ಇದನ್ನ ಬೇಕಾದ್ರೆ ಅವ್ರ 25 ಗ್ರಾಮ್ 30 ಗ್ರಾಮ್ಗೆ ಮಾಡಿ ಕೊಟ್ಬಿಡ್ತಾರೆ. ಆದ್ರೆ ಇಷ್ಟು ಲೆಂತ್ ಇರಲ್ಲ, ಇಷ್ಟು ಫಿನಿಶಿಂಗ್ ಇರಲ್ಲ. ಮತ್ತೆ ಕಲ್ಲುಗಳು ಅಷ್ಟೇ, ನಾವೆಲ್ಲ ಫಿಟ್ಟಿಂಗ್ ಮಾಡಿರ್ತೀವಿ. ಫಿಟ್ಟಿಂಗ್ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ಚಿನ್ನ ಜಾಸ್ತಿ ಬೀಳುತ್ತೆ. ಆದ್ರಿಂದ ನಾವು ಸ್ವಲ್ಪ ತೂಕ ಜಾಸ್ತಿನೇ ಆಗುತ್ತೆ ಮಾಡಿಸುವಾಗ. ಮತ್ತೆ ಇನ್ನೂ ಒಂದು ಎರಡು ಹಾರ ಇದ್ದಾವೆ, ಅದು ಮಾಡ್ಲಿಕ್ಕೆ ಕೊಟ್ಟಿದ್ದೀನಿ, KGF ಅಲ್ಲಿ ಕೊಟ್ಟಿದ್ದೀನಿ ಮಾಡಲಿಕ್ಕೆ. ಅದು ರೆಡಿ ಆಗ್ತಿದೆ. ಮತ್ತೆ ಉಂಗುರ ಬಂದು ನಮ್ಮೂರವರೇ, ಇವರು ನಮ್ಮೂರವರೇ, ಚಿಂತಾಮಣಿಯವರು. ಇವರು ಎರಡು ಉಂಗುರ ಆರ್ಡರ್ ಮಾಡಿದ್ದಾರೆ. ಇದೇನಂದ್ರೆ ಗಿಫ್ಟ್ ಮಾಡ್ಲಿಕ್ಕೆ ಅಂತೇಳಿ ಉಂಗುರ ನಮಗೆ ಎರಡು ಉಂಗುರ ಒಂದೇ ಸಲ ಆರ್ಡರ್ ಮಾಡಿದ್ದಾರೆ. ಅವ್ರಿಗೆ ಯಾರು ಗಿಫ್ಟ್ ಮಾಡ್ತಾರೆ ಅಂತ ನನಗೇನು ಹೇಳಿಲ್ಲ. ಒಟ್ನಲ್ಲಿ ಗಿಫ್ಟ್ ಐಟಮ್ ಅದು. ಯಾಕಂದ್ರೆ ಅವ್ರಿಗೆ ಅವ್ರು ಹೇಳಿದ್ರು, ಸರ್ ಒಂದು ಮಂಜಣ್ಣ ಒಂದು 5-5 ಗ್ರಾಮಲ್ಲಿ ಮಾಡ್ಕೊಡ್ಬಿಡಿ, ನೀವು ಜಾಸ್ತಿ ಮಾಡೋಕೆ ಹೋಗ್ಬೇಡಿ ಅಂತೇಳಿ ಅಂದರು. ಸರಿ ಅಣ್ಣ ಮಾಡ್ಕೊಡ್ತೀನಿ ಅಂತೇಳಿ ಇವಾಗ ನಾನು ಮಾಡ್ಕೊಟ್ಟಿದ್ದೀನಿ, ರೆಡಿ ಆಗೋಗಿದೆ. ಇದು ನೀವು ಅಂಗಡಿಯಲ್ಲಿ ಹೋಗಿ ರೆಡಿ ತಗೊಂಡಿದ್ದರೆ ಇದು ಕಲ್ಲಿನ ತೂಕ ಕೂಡ ವಾಪಸ್ ಕೊಡ್ತಿರ್ಲಿಲ್ಲ, ಮತ್ತೆ ಮೇಕಿಂಗ್ ಚಾರ್ಜ್ ಜಾಸ್ತಿ ಆಗ್ತಿತ್ತು. ಆದರೆ G7 ಅಲ್ಲಿ ಹಂಗಲ್ಲ, ಕಲ್ಲಿನ ತೂಕ ವಾಪಸ್ ಕೊಡ್ತೀನಿ, ಮೇಕಿಂಗ್ ಚಾರ್ಜ್ ಕೂಡ ರೀಸನಬಲ್ ಆಗಿ ಇರುತ್ತೆ. ಇದು ವಿಷಯ. ಏನಾದಿದ್ರೆ ಬಂದು G7 ಅಲ್ಲಿ ಆರ್ಡರ್ ಮಾಡಿ. ನಾನು ಕೆಲವು ಕಸ್ಟಮರ್ಸ್ ನಾನು ನೋಡಿದ್ದೀನಿ, ಕೆಲವರು ಎಷ್ಟು ಕರೆಕ್ಟ್ ಆಗಿರ್ತಾರೆ ಕಸ್ಟಮರ್ಸ್ ಅಂದ್ರೆ, ಹೇಳಿದ ಮಾತಿಗೆ ಅಷ್ಟು ರೇಟ್ಗೆ ಅಷ್ಟು ಚಿನ್ನ ಅಮೌಂಟ್ ಕೊಟ್ಬಿಡ್ತಾರೆ. ಇಲ್ಲ ಚಿನ್ನ ಹಳೆ ಚಿನ್ನ ಇದ್ರೆ ಇಷ್ಟು ರೇಟ್ಗೆ ಅಂತ ಮಾತಾಡೋ ಅಷ್ಟು ರೇಟ್ ಕೊಡ್ತಾರೆ. ಈ ತರ ಕೆಲವರು ಕರೆಕ್ಟ್ ಆಗಿದ್ರೆ, ಇನ್ ಕೆಲವರು ಮಾಡಿಸ್ಕೊಂಡು ಮಾಡ್ಸೋಗೋ ಒಂಥರ ನಡ್ಕೊಂಡು, ರೆಡಿ ಆಗೋದ್ಮೇಲೆ ಮತ್ತೆ ಇನ್ನೊಂಥರ ಮಾತಾಡೋದು, ತಗೊಳೋಗ ಒಂಥರ, ಮತ್ತೆ ತಗೊಂಡು ಹೊಟ್ಟೋದ್ಮೇಲೆ ಸಾಲ ಸರ್ ಒಂದ್ 50,000 ಪೆಂಡಿಂಗ್ ಇಡ್ತಾರೆ, ಮತ್ತೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ. ಈ ತರ ಮೆಂಟಾಲಿಟಿ ಇರೋರು ಯಾರು ಕೂಡ ನನ್ನ ಹತ್ರ ಬರಲೇಬೇಡಿ. ನೀವು ಕರೆಕ್ಟ್ ಆಗಿದ್ದೀರಾ, ನಾನ್ ಕರೆಕ್ಟ್ ಆಗಲ್ಲ, ನೀವು ಕರೆಕ್ಟ್ ಆಗಿದ್ರೆ ಬನ್ನಿ ಅಂಗಡಿಗೆ, ಆಯ್ತಾ? ಇಲ್ಲಾಂದ್ರೆ ಬರಬೇಡಿ. ಯಾಕಂದ್ರೆ ಒಳ್ಳೆಯವ್ರನ್ನ ಕೂಡ ನಾನು ಕಳ್ಕೊಳ್ತೀವಿ ಈ ತರ ಮಾಡೋದ್ರಿಂದ. ನಾನು ಇಷ್ಟು ಹೇಳ್ತಿದ್ರು ಕೂಡ ಕೆಲವರು ವೇಸ್ಟ್ ಕ್ಯಾಂಡಿಡೇಟ್ಗಳು ಬರ್ತಿರ್ತಾರೆ, ಅದು ನನ್ಗೆ ಇಷ್ಟ ಆಗಲ್ಲ. ಮತ್ತೆ ಅವ್ರ ರೇಟ್ಗಳು ವಿಚಾರಿಸೋದಾಗಿರ್ಬೋದು, ಮತ್ತೆ ಸಾಲ ಇಟ್ಬಿಟ್ಟು ಮತ್ತೆ ಫೋನ್ಗಳು ಎತ್ತಿದ್ದೀರಾ, ನಾವೇನು ನಾನು ಬೆಗ್ಗರ್ ತರ ಮತ್ತೆ ಕೇಳ್ಕೋಬೇಕಾಗುತ್ತೆ. ಏನೋ 10,000 20,000 ಕೊಡ್ಬೇಕಂದ್ರೆ ಕೂಡ 100 ಸಲ ಫೋನ್ಗಳು ಮಾಡಿದ್ರೆ ಎತ್ತಲ್ಲ. ಇಂಥವ್ರೆಲ್ಲ ಬರಲೇಬೇಡಿ ಇವ್ರೆ. ನಾನು ಹೇಳೋದಷ್ಟೇ, ನಿಮಗೆ ಕೆಪಾಸಿಟಿ, ಆ ಕೆಪಾಸಿಟಿ ಇಲ್ಲ ಅಂದ್ರೆ G7 ಅಲ್ಲಿ ಆರ್ಡರ್ ಮಾಡಬೇಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಮತ್ತೆ ನಮ್ಮ ಅಂಗಡಿ ಬಂದು KR ಪುರದಲ್ಲಿ ಒಂದಿದೆ, ಮೇಡಲಿ ಸಿಗ್ನಲ್ ಹತ್ರ, ಮತ್ತೆ ಚಿಂತಾಮಣಿಯಲ್ಲಿ ಒಂದಿದೆ. ಮೇಡಲಿಯಲ್ಲಿ ಬರೀ ಭಾನುವಾರ ಒಂದೇ ಒಂದಿನ ಮಾತ್ರ ಇರ್ತೀನಿ, ಮಿಕ್ಕಿದ ದಿನದಲ್ಲಿ ಎಲ್ಲ ಚಿಂತಾಮಣಿಯಲ್ಲೇ ಇರ್ತೀನಿ. ನೀವು ಯಾವುದೇ ಕಾರಣಕ್ಕೂ ಎಲ್ಲಿ ಬರುವಾಗ ಬೇಕಾದ್ರೂ ಕೂಡ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಬನ್ನಿ. ತುಂಬಾ ಜನ ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಅಂಗಡಿ ಹತ್ರ ಬಂದ್ಬಿಡ್ತಾರೆ, ಸರ್ ಇಲ್ಲಿ ಬಂದಿದ್ವಿ, ನೀವಿಲ್ಲ ಬಾಗ್ಲಾಕಿದ್ದೀರಾ ಅಂತ ಹೇಳ್ತಾರೆ. ಹಂಗೆಲ್ಲ ಬರಬೇಡಿ, ನೀವು ಕನ್ಫರ್ಮ್ ಮಾಡ್ಕೊಂಡು ಬನ್ನಿ. ಆಯ್ತಾ? ಇದು 916 ಹಾಲ್ಮಾರ್ಕಲ್ಲಿ ಮಾಡಿರೋದು. ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಏನಾದ್ರು 24 ಕ್ಯಾರೆಟ್ ಗೋಲ್ಡ್ ಬೇಕು ಅಂದ್ರೆ ನಮ್ಮ ಅಂಗಡಿಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ 24 ಕ್ಯಾರೆಟ್ ಗೋಲ್ಡ್ ಕೊಡ್ತೀನಿ. 1 ಗ್ರಾಮಿಂದ ಹಿಡಿದು 100 ಗ್ರಾಮ್ ಕೇಳ್ತೀರೋ, ಅರ್ಧ ಕೆಜಿ ಕೇಳ್ತೀರಿ, ಎಷ್ಟು ಕೇಳ್ತೀರೋ ನಿಮ್ಮ ಕೆಪಾಸಿಟಿ ಮೇಲೆ ನಾನು ಕೊಡ್ತೀನಿ. ಗ್ರಾಮ್ಗೆ ಒಂದು 50 ರೂಪಾಯಿ ಚಾರ್ಜ್ ಮಾಡ್ತೀನಿ ಅವತ್ತು rate ಮೇಲೆ. ಮತ್ತೆ ಎಲ್ರಿಗೂ ನಾನು ಹೇಳೋದು, ಇಷ್ಟು ದಿನ ಪಿಂಟ್ರೆಸ್ಟ್ ಆ್ಯಪ್ ಒಂದು download ಮಾಡ್ಕೊಳ್ಳಿ ಅಂತ ಹೇಳಿದೆ. ಅದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ, ಅಂಬಿಕಾ ಸೇಲ್ಸ್ ಅಂತ ಆ್ಯಪ್ ಒಂದು ಬರುತ್ತೆ, ಅದರಲ್ಲಿ Gold rate ಬರ್ತಿರುತ್ತೆ. ಮತ್ತು ಅದಲ್ಲದೆ KJ Bullion ಅಂತ ಬರುತ್ತೆ. ಇದು ತುಂಬಾ ಸಿಂಪಲ್ ಆಗಿರುತ್ತೆ ಆ್ಯಪ್ಗಳು.
download ಮಾಡ್ಕೊಳ್ಳಿ ನೀವು, ರೇಟ್ಗಳು ಅದರಲ್ಲಿ ಬರ್ತಾ ಇರುತ್ತೆ, ನೀವು ತಿಳ್ಕೊಬೋದು. ಮತ್ತೆ ಫೋನ್ ಪೇ ಯೂಸ್ ಮಾಡೋಂಗಿದ್ರೆ ಫೋನ್ ಪೇ ಅಲ್ಲಿ ಬೈ ಡಿಜಿಟಲ್ ಗೋಲ್ಡ್ ಅಂತ ಬರುತ್ತೆ, ಅದರಲ್ಲಿ ಟಚ್ ಮಾಡಿದ್ರೆ ನಿಮ್ಗೆ rate ಕೆಳಗಡೆ ಕಾಣಿಸಿರುತ್ತೆ, ಲೈವ್ rate. ಇದು ಕರೆಕ್ಟ್ rate. ಇದೆಲ್ಲ ಬಿಟ್ಬಿಟ್ಟು ಅಂಗಡಿಯಲ್ಲಿ ಯಾವನೋ ಹೇಳಿದ್ದನ್ನ ಕೇಳಬೇಡಿ. ಎಲ್ಲ ಬುಡ್ಬುಡ್ಕೆ ಹೇಳ್ತಾರೆ, ಮಾತಾಡ್ತಾರೆ, ಏನೋ ಒಂದು ಹೇಳ್ತಾರೆ. ಮತ್ತೆ ತುಂಬಾ ಇದಾರೆ ಬಿಡಿ. ವ್ಯಾಪಾರ ಅಂದ್ರೆ ಹೆಂಗಂದ್ರೆ ಹಂಗ್ ಮಾಡೋರು ಇದಾರೆ. ಆ ಥರ ವ್ಯಾಪಾರ ಎಲ್ಲ G7 ಅಲ್ಲಿ ಇರಲ್ಲ. ನೀವು ಕರೆಕ್ಟ್ ಆಗಿರ್ಬೇಕು, ನಾನು ಕರೆಕ್ಟ್ ಆಗಿರ್ಬೇಕು. ನಿಮ್ಗೆ ಒಳ್ಳೆ ಉದ್ದೇಶ ಇದ್ರೇನೆ G7 ಅಲ್ಲಿ ಆರ್ಡರ್ ಮಾಡಿ. ಇಲ್ಲ ನಮ್ಮ ಹತ್ರ ಬಜೆಟ್ ಇಲ್ಲ, ನಮ್ಗೆ ಇವಾಗ ಸ್ವಲ್ಪನೇ ಅಮೌಂಟ್ ಇದೆ, ಈ ತರ ಇಲ್ಲದ್ರೆ ಆರ್ಡರ್ ಮಾಡ್ಬಿಡಿ. ಇವಾಗ ಎಕ್ಸಾಂಪಲ್ ನಾನು ಹೇಳ್ತೀನಿ, ಮೇಡಮ್ ಅವರು ಇವ್ರು ಎಷ್ಟು ಕರೆಕ್ಟ್ ಅಂತ ನೀವು ಇದ್ರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಇವರು ಹ್ಯಾಂಗಿಂಗ್ಸ್ ಮತ್ತೆ ನೆಕ್ಲೆಸ್ ಎರಡೂ ಬೇಕು ಅಂತೇಳಿ ಬಂದಿದ್ದು, ಏನೋ ಒಂದು 30-35 ಗ್ರಾಮಲ್ಲಿ ಮಾಡೋಣ ಅಂತೇಳಿ. ಇದೊಂದೇ 35 ಗ್ರಾಮ್ ಆಗೋಗ್ತಿದೆ. ಸರಿ ಸರಿ ಅಣ್ಣ, ಬೇಡ ಬಿಡಿ, ಮತ್ತೆ ಇನ್ನೊಂದ್ಸಲ ಮಾಡ್ಸೋಣ, ಈಗ ಸದ್ಯಕ್ಕೆ ಇದು ಮಾತ್ರ ಮಾಡ್ಬಿಡೋಣ ಅಂತೇಳಿ ಇವರು ಯೋಚನೆ ಮಾಡ್ಬೋದಲ್ಲ. ಇಲ್ಲ ನಮ್ಗೇನೋ ಅಡ್ಜಸ್ಟ್ ಮಾಡಿ ಕಡಿಮೆ ತೂಕದಲ್ಲಿ ಮಾಡಿ 1-2 ಗ್ರಾಮ್ ಮತ್ತೆ ಕೊಡ್ತೀವಿ, ಮತ್ತೆ 1-2 ತಿಂಗಳಲ್ಲಿ ಕೊಡ್ತೀವಿ, 1 ತಿಂಗಳಲ್ಲಿ ಕೊಡ್ತೀವಿ, ಈ ತರ ಎಲ್ಲ ಮಾತುಗಳು ಕತೆಗಳು ಏನಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತು ನನ್ನ ಬಗ್ಗೆ. ಆ ಥರ ಅನೆಸ್ಟ್ ಆಗಿರ್ಬೇಕು ಕಸ್ಟಮರ್ ಯಾವತ್ತೇ ಆಗ್ಲಿ. ಆ ಥರ ತುಂಬಾ ಜನ ಇದ್ದಾರೆ, ಇಲ್ಲ ಏನಿಲ್ಲ. ನೋಡಿ ಇದನ್ನ ವಿಡಿಯೋನ ಡೀಟೇಲ್ ಆಗಿ ತೋರಿಸ್ತೀನಿ ನೋಡಿ, ಬಾಯ್. ಇದು ಹಿಂದ್ಗಡೆ ಬಂದು ಥ್ರೆಡ್ ಹಾಕಿದ್ದೀವಿ. ಇಲ್ಲಿ ಸ್ಟೋನ್ ಎಲ್ಲ ಫಿಟ್ಟಿಂಗ್ ಆಗಿದೆ, ನೀವು ನೋಡ್ಬೋದು. ರೆಡಿಮೇಡಲ್ಲಿ ಈ ಥರ ಫಿಟ್ಟಿಂಗ್ ಬರೋದು ಮಾಡಲ್ಲ, ಕೆಲವ್ರು ಮಾಡ್ತಾರೆ, ಮಾಡದೆ ಏನಿಲ್ಲ. ಆದರೆ ಕೆಲವು ತುಂಬ ಜನ ಏನು ಮಾಡ್ತಾರೆ, ಗಮ್ಮಲ್ಲಿ ಇಟ್ಬಿಡ್ತಾರೆ, ಸ್ವಲ್ಪ ದಿನಕ್ಕೆ ನಿಮಗೆ ಕಲ್ಲುಗಳೆಲ್ಲ ಬಿದ್ದೋಗ್ತವೆ. ಆದರೆ ಇದು ಹಂಗಲ್ಲ, ಯಾಕಂದರೆ ಯಾವತ್ತೂ ಕೂಡ ನಿಮಗೆ ಕಲ್ಲುಗಳು ಬಿದ್ದೋಗೋ ಕ್ವಶನ್ನೇ ಇರಲ್ಲ. ಮತ್ತು ನೀವು ಇನ್ನೊಂದ್ಸಲ ಬಂದು ಸರ್ ಕಲ್ಲು ಬಿದ್ದೋಯ್ತು, ಇದಕ್ಕೆ ಕಲ್ಲು ಹಾಕ್ಕೊಡಿ ಅನ್ನೋ ಮಾತೇ ಇರಲ್ಲ, ಆ ಥರ ಇರುತ್ತೆ ಫಿಟ್ಟಿಂಗ್ ಅವು. ಇದು ಬಂದು ಕೆಳಗಡೆ ಬಂದು ನೋಡ್ತಿರಲ್ಲ, 4 ಲೈನ್ ಇದೆ. 4 ಲೈನ್ ಬಂದಿರೋದಕ್ಕೆ ತುಂಬ ಬ್ರಾಡಾಗಿ ಕಾಣುತ್ತೆ, ಚೆನ್ನಾಗಿದೆ. ನಾನು ಇದು ಹೇಳಲ್ಲ ಅಂತ ಹೇಳಿದ್ದೀನಲ್ಲ, ಲಕ್ಷ್ಮಿ ಚೆನ್ನಾಗಿ ಬಂದಿದೆ, ಪಿಕಾಕ್ ಚೆನ್ನಾಗಿ ಬಂದಿದೆ, ಇಲ್ಲ ನೀವು ನೋಡ್ತಿದ್ದೀರ ನಾನು ಹೇಳೋದೇನಿದೆ.